ನಾನು ಬರುವ ಬದಲು ನನ್ನ ಅಣ್ಣ ಏನಾದ್ರೂ ಬಂದಿದ್ರೆ ನಿಮ್ಮನ್ನ ತುಂಡು ತುಂಡಾಗಿ ಕತ್ತರಿಸಾಕ. ಮಾಂಗಲ್ಯ ಪಡೆದ ಮುತ್ತೈದೆ ನೀವು. ಗಂಡ ಬದುಕಿರುವಾಗ್ಲೇ ಮತ್ತೊಬ್ಬರ ತೋಳಿನ ಆಸರೆ ಬಯಸಲು ನಿನ್ನ ಗಂಡ ಏನು ಇನ್ನೂ ಸತ್ತಿಲ್ಲ.
ಮನಸ್ಸಲ್ಲಿ ಬಯಸಿದ ಗಂಡು ಮೋಸ ಮಾಡಿದ ಮೇಲೆ ಮತ್ತೊಬ್ಬ ಗಂಡಸಿನ ಆಸರೆನ ಬಯಸೋದು ಅಧರ್ಮನೂ ಅಲ್ಲ, ಅಕ್ರಮನೂ ಅಲ್ಲ ಮಿಸ್ಟರ್ ಜಗದೀಶ್.
ನಾವು ಅಂದುಕೊಂಡಾಗೆ ಎಲ್ಲವೂ ನಡೆಯುವುದೇ ಆಗಿದ್ದರೆ ಈ ನರ ಜನ್ಮದ ಮಾನವನನ್ನ ಯಾರಿಂದ ಹಿಡಿಯೋಕಾಗ್ತಿರ್ಲಿಲ್ಲ. ಈ ಜನ್ಮ ಅವನ ದೈವ ಇಚ್ಛೆ, ಅವನು ನಡೆಸಿದಂತೆ ನಡೆಸಲೇಬೇಕು. ಇದೇ ಈ ಸೃಷ್ಟಿಯ ಧರ್ಮ.
ಸಾಕು, ಮುಚ್ಚೋ ಬಾಯ್ನ. ಪ್ರೀತಿ ಮಾಡಿದ ಹೆಣ್ಣಿಗೆ ಮೋಸ ಮಾಡಿ ಅವಳ ಕಣ್ಣೆದುರಿಗೆ ಮತ್ತೊಬ್ರಿಗೆ ತಾಲಿ ಕಟ್ಟೋ ನೀನು ನನಗ್ ಬುದ್ಧಿ ಹೇಳ್ತೀಯ? ನೋಡು, ಮನಸ್ಸು ತುಂಬ ನಿನ್ನನ್ನೇ ತುಂಬಿಕೊಂಡಿದ್ದೀನಿ, ಸದಾ ನಿನಗೋಸ್ಕರ ಹಂಬಲಿಸ್ತಾ ಇದ್ದೀನಿ. ಈಗಲೂ ಕಾಲ ಮಿಂಚಿಲ್ಲ, ಇಬ್ರು ಎಲ್ಲಾರು ದೂರ ಬದುಕೋಣ ಬಾ ಜಗದೀಶ್.
ಅದಕ್ಕೆ ನಾವಿಬ್ಬರು ಪ್ರೀತಿಸಿರಬಹುದು ನಿಜ, ಆ ವಿಧಿಯ ಆಟದ ಮುಂದೆ ನಾವೀಗ ಗೊಂಬೆಗಳು. ನೀವು ನನ್ನ ಅತ್ತಿಗೆ, ನಾನು ನಿನ್ನ ಮೈದುನ. ಮಗನಂತಿರುವ ಮೈದುನ ನನ್ನ ಆದರಕ್ಕೆ ಕರೆಯಲು ನೀನೇನು ವೇಶ್ಯನ?
ಏಯ್, ನಾನು ವೇಶ್ಯ ಆಗೋದಕ್ಕೆ ಕಾರಣನೇ ನೀನು ಕಾಣೋ. ನೋಡೋ, ಇಲ್ಲಿ ನಡೆದಿರೋ ವಿಚಾರ ಏನಾದ್ರೂ ನಿನ್ನ ಅಣ್ಣನಿಗೆ ತಿಳಿಸಿದ್ದೆ ಆದ್ರೆ ನಿನ್ನ ನಾಲ್ಗೆನ ಕತ್ತರಿಸ್ಬಿಡ್ತೀನೋ ನಾಯಿ.
ತಾಯಿ, ನಿನ್ನ ಮಾತು ನಿಜ ತಾಯಿ. ನಮ್ಮ ಮನೆಯ ಮೃಷ್ಟನ್ನ ಮೋಜನವನ್ನ ಬಿಟ್ಟು ಬೇರೊಂದು ಮನೆಯ ಹೊಲಸಿಗೆ ಬಾಯಿ ಹಾಕ್ತಾರೋ ನಾಯಿ ನಾನು ನೀನು. ಇನ್ನು ಮುಂದೆ ಆದರೂ ಆ ಲೋಪರ ಉದ್ದೇಶದ ಸವಾಸವನ್ನು ಬಿಟ್ಟು ಸರಿಯಾಗಿ ಬಾಳೆ. ಏಯ್ ಏಯ್, ನಿನ್ನ ಮುಖ ನೋಡೋದಕ್ಕೂ ನನಗೆ ನಾಚಿಕೆ ಆಗ್ತಿದೆ.
ನನಗೆ ಅದು ಈ ರೋಜಿ ರಾಜಶ್ರೀಗೆ ವಾರಿ ಕೊಟ್ಟೋಗ್ತೇನೋ? ಏ ನಾಯಿ, ಈ ವಿಚಾರನ ನೀನ್ ಯಾವತ್ತು ಯಾವುದೇ ಕಾರಣಕ್ಕೂ ಬಾಯ್ ಬಿಡಲ್ಲ ಅಂತ ಗೊತ್ತು ಕಣೋ. ಬಿಟ್ಟಿದ್ದೆ ಆದ್ರೆ ನಿನ್ನನ್ನ ಯಾವ ರೀತಿ ಮಟ್ಟಾಕ್ಬೇಕು ನನಗ್ ಚೆನ್ನಾಗ್ ಗೊತ್ತಿದೆ ಕಣೋ. That is Raji Rajashree.
Jaya, Jayashree, Raji, Rajashree,
ಅಣ್ಣ,
ಅಣ್ಣ, ಅಣ್ಣ ಹೀಗ್ ಬಂದ್ಯಾ?
ಏನಮ್ಮ ಚೆನ್ನಾಗಿದ್ದೀನಮ್ಮ?
ಚೆನ್ನಾಗಿದ್ಯಾ?
ನೀ ಚೆನ್ನಾಗಿದ್ದೀನಮ್ಮ?
ನನಗೇನಾಗಿದೆ ಅಣ್ಣ? ಮುತ್ತಿನಂತ ಅಕ್ಕ, ಈ ಮನೆ ಪ್ರೀತಿ, ನಿನ್ನ ಆರೈಕೆ, ನಾನು ತುಂಬಾ ಚೆನ್ನಾಗಿದ್ದೀನಿ ಅಣ್ಣ. ನೀನ್ ಹೇಗಿದ್ದೀಯ ಅಣ್ಣ?
ನನಗೇನಮ್ಮಾಗಿದೆ, ಕಲ್ಗುಂಡ್ ತರ ಚೆನ್ನಾಗಿದ್ದೀನಿ. ನೀವಿಬ್ರು ಚೆನ್ನಾಗಿದ್ದೀರಾ ತಾನೇ?
ಹ್ಞೂ ಅಣ್ಣ.
ರಾಜಶ್ರೀ, ನಿನಗೆ ಸೀರೆ ತಗೊಂಡು ಬಂದಿದ್ದೀನಿ, ಚೆನ್ನಾಗಿದೆಯಾ ನೋಡಮ್ಮ.
ಏನೋ ಪರವಾಗಿಲ್ಲ.
ಜಯಶ್ರೀ, ನಿನಗೆ ನಾನೇ ಸೆಲೆಕ್ಷನ್ ಮಾಡಿ ಸೀರೆ ತಗೊಂಡು ಬಂದಿದ್ದೀನಿ, ತಗೊಳಮ್ಮ.
ಅಣ್ಣ ಅಲ್ಲ ಅಣ್ಣ, ಆಗ್ಲೇ ನಮ್ಮ ಮದ್ವೆ ಮಾಡಿ ಸಾಕಾಗಿದೆ ನಿನಗೆ, ಮತ್ತೆ ಯಾಕಣ್ಣ ತೊಂದರೆ ತಗೊಳಕ್ ಹೋದೆ?
ಇದ್ರಲ್ಲಿ ತೊಂದರೆ ಏನಮ್ಮ ಬಂತು? ಪ್ರತಿಯೊಬ್ಬ ಅಣ್ಣ ತಂಗಿಯರಿಗೆ ಮಾಡುವ ಕರ್ತವ್ಯ. ಜಯ, ನಿನ್ನ ಕನಸು ನನಸಾಗುವ ಕಾಲ ಹತ್ತಿರ ಬರ್ತಾ ಇದಮ್ಮ. ನಾನಿನ್ನು ಅಮೆರಿಕಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಡಾಕ್ಟರ್ ಆಗಿ ಬಂದು ನಿನ್ನ ಕಣ್ಣಿಗೆ ಆಪರೇಷನ್ ಮಾಡಿ ಅಂದವೇ ತುಂಬಿರುವ ನಿನ್ನ ಬಾಳನ್ನ ಬೆಳಕು ಮಾಡ್ತೀನಮ್ಮ.
ಏನಣ್ಣ ಹೇಳ್ತಾ ಇದೀಯಾ? ನನಗೆ ಕಣ್ಣು ಬರುತ್ತಾ? ಅದು ನಿನ್ನ ಭ್ರಮೆ ಅಷ್ಟೇ.
ನೋಡಮ್ಮ, ಪ್ರಯತ್ನ ನಮ್ಮದು, ಫಲ ಭಗವಂತಂದು.
ಸರಿ ಬಿಡು, ಆ ದೇವ್ರ ಇಚ್ಛೆ ಏನಿದೆಯೋ ಅದಾಗತ್ತೆ. ಅಣ್ಣ, ನಾನು ನಿನ್ಗೊಂದು ಸಿಹಿ ಸುದ್ದಿ ಹೇಳ್ತಾ ಇದ್ದೀನಿ ಅಣ್ಣ.
ಜಯ, ಅದೇನ್ ಹೇಳಮ್ಮ?
ಇನ್ನು ಸ್ವಲ್ಪ ದಿನದಲ್ಲಿ ನಿನಗೆ ಒಬ್ಬ ಅಳಿಯನೋ ಅಥವಾ ಸೊಸೆನೋ ಬರ್ತಾ ಇದ್ದಾರೆ
ಜಯ, ತುಂಬಾ ಸಂತೋಷ ನಮ್ಮ.
ಅಣ್ಣ.
ಹಾಗಾದ್ರೆ ನೀನು ಒಂದು ಹೆಣ್ಣು ಮಗನನ್ನ ಎತ್ತಿಕೊಡು, ನಿನ್ನ ಮಗಳ ನಾನೇನ ಮದುವೆ ಆಗ್ತೀನಿ.
ಏನಣ್ಣ ಅದು? ಅದೇನೋ ಹೇಳ್ತಾರಲ್ಲ, ಅಮ್ಮನವ್ರ ಪಟ್ಟಕ್ ಬರೋ ಅಷ್ಟರಲ್ಲಿ ಐನೂರು ಚಟ್ಟಕ್ ಬಂದಿದ್ರಂತೆ, ಹಾಗಾಯ್ತು.
ಪರವಾಗಿಲ್ಲ ಬಿಡಮ್ಮ ರಾಜಶ್ರೀ, ನೀನ್ ಯಾವಾಗ ಈ ತರ ಸಿಹಿ ಸುದ್ದಿ ಕೊಡೋದು?
ನಾನ್ ನಂಬಿರೋ ದೇವ್ರ ಜಗದೀಶ್ವರ ಯಾವಾಗ ಕಣ್ಬಿಡ್ತಾನೋ ಆಗ.
ಆ ದೇವರು ನಿನ್ಗೆ ಖಂಡಿತ ಕಂಡ್ಬಿಡ್ತಾನಮ್ಮ. ಜಯಶ್ರೀ ಏನ್ ಬೇರೆಯವರ, ಅವರ ಮಗುನ ನಿನ್ನ ಮಗು ಅಂದ್ರೆ ಆಯ್ತು.
ಅಣ್ಣ, ಮಾತಿನ ಬರ್ದಲ್ಲಿ ನೀನು ಊಟಕ್ಕೆ ಕರೆಯೋದೇ ಮರ್ತ್ಬಿಟ್ಟೆ.
ಯಾರ್ಯಾರ ಮಗುನ ನನ್ನ ಮಗು
ಬಾಣ್ಣ ಊಟ ಮಾಡೋಂತೆ.
ಅಣ್ಣ, ಊಟ ಮಾಡುವೆ ನೋಡಿ.
ನಡೀರಮ್ಮ, ತಂಗಿಯ ಕೈ ರುಚಿ ನೋಡಿ ಬಹಳ ದಿನವಾಯ್ತು. ಇವತ್ತು ಹೊಟ್ಟೆ ತುಂಬ ಊಟ ಮಾಡೋಣ.
ಅಣ್ಣ ನಡಿ ಅಣ್ಣ.